ತೋರಿಸು, ಮುಖ ತೋರಿಸ ನಿಂದು.
ನೀ ದೇವೇಣಿ ಕೈಚಲಮ್ಮ ಪಾಂಚನಾರಲ್ಲ.
ಕೊಂಡೋಗ್ತಿದ್ದಲ್ಲ ಅಲ್ಲಿ ಒಂದು ಗಿಡ ಮಾಡಲಿ ಅಂತ. ಕಾಂತಾರ ಮೂವಿ ನೋಡಿದರೆ ನಿಮ್ಗೆ ಗೊತ್ತಿರ್ಬೋದು ಭೂತಕೋಲದ ಬಗ್ಗೆ. ಇಲ್ಲಾಂದರೆ ನಾವು ಭೂತಕೋಲದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದರೂ ನಿಮಗೆ ಗೊತ್ತಾಗ್ತಿರ್ಲಿಲ್ಲ. ಅದೊಂದು ಮೂವಿ ಬಂದದ್ರಿಂದ ಇಂಥದ್ದೊಂದು ಕಲ್ಚರ್ ಉಂಟು ಅಂತ ಸಹ ಗೊತ್ತಾಗಿರ್ಬೋದು. ಹಾಗೆ ದ ಇಲ್ಲಿ ಉಂಟಲ್ಲ ಈ ಥರದ್ದು ಗಂಟೆ ನಾನು ಕೊಡ್ತೇನೆ ಅಂತ. ಬರುವಾಗ ಗೋಬಿ ತಗೊಂಡು, ಇದು ನಾನು ತಗೊಂಡ ಗಂಟೆ ಹರಕೆ ಕೊಡಲಿಕ್ಕೆ. ಅಪ್ಪ ಮನೆಗೆ ಈಗ ನನ್ನೊಟ್ಟಿಗೆ ಬೊಂಡದಲ್ಲಿ ಎಂತ ಗಂಜಿ ಅಂತೆಲ್ಲ. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆ ಕೆಲಸ ಎಲ್ಲ ಆಯಿತು. ಇನ್ನು ಅಕ್ಕನವ್ರಿಗೆಲ್ಲ ಇನ್ನು ತಿಂಡಿ ಎಲ್ಲ ತಿನ್ನಲಿಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಕ್ಕ ಎಲ್ಲ ಕೆಲಸ ಮಾಡಿದ್ದಾಳೆ. ನಾನು ಹಾಲು ಕರೆದು ವ್ಲಾಗ್ ಅಪ್ಲೋಡ್ ಮಾಡಿ ಸೀದಾ ಮನೆಗೆ ಬಂದು ಒಂದೆರಡು ಪಾತ್ರೆ ಇದೆ, ಅದನ್ನೊಂದು ವಾಶ್ ಮಾಡಿ ಆಯಿತು. ಸೊ ಅಕ್ಕನವ್ರು ಇವತ್ತೇ ಹೋಗ್ತಿದ್ದಾರೆ, ಅವರು ಪೂಜೆಗೆ ಅಂತ ಹೇಳಿ ಬಂದದಲ್ಲ, ಆಯಿತು. ಹಾಗಾಗಿ ಅವರು ಹೋಗ್ತಿದ್ದಾರೆ. ತಿಂಡಿ ಎಲ್ಲ ತಿಂದು ಇನ್ನು ಹೋಗೋದು. ಹಾಗೆ ಇನ್ನು ಯಾವಾಗ ಬರ್ತಾರೆ ಗೊತ್ತಿಲ್ಲ, ಫ್ರೀ ಇರುವಾಗ ಬಂದಳು. ಅವಳು ಸಲಿ ನಾಲ್ಕು ನಾಯಿ ಉಂಟು, ಪೆಟ್ಟುಂಟಲ್ಲ, ನಾನು ಹೋಗಿದ್ದೆ ನೋಡಿ ಅವರ ಮನೆಗೆ. ಸೊ ಹಾಗೆ ತಿಂಡಿ ತಿಂತಿದ್ದೇವೆ ಬೆಳಿಗ್ಗೆದು. ತೋರಿಸು, ಮುಖ ತೋರಿಸ ನಿಂದು, ಕಾಂತಿ ಆದ್ರು. ಅಪ್ಪ ನೋಡ್ತಿದ್ದಾರೆ ಅವಳನ್ನೇ. ಕಡುಬುಂಟು, ದೋಸೆ ಕೂಡ ಉಂಟು ಇವತ್ತು.
ಎರಡು ಬಡಿಸ್ಲಾ ಸಾಕ? ಇನ್ನೊಂದು ಬೇಕಾ? ತುಪ್ಪ ಬೇಕಾ?
ಇವರಿಗೆ ಕುಡಿಲಿಕ್ಕೆಲ್ಲ ಕೊಟ್ಟಾಯಿತು ಬೆಳಿಗ್ಗೆದು. ಸಗಣಿ ಆಗಿದೆ ಚೂರು,
ಸರಿ ಸರಿ.
ಕರೆಂಟ್ ಇಲ್ಲ ಸ್ನಾನ ಮಾಡಿಸ್ಲಿಕ್ಕೆ. ಎಲ್ಲ ಸಹ ಬಿಟ್ಟಾಯಿತು. ಅಕ್ಕ ಬಂದಿಲ್ಲ ನನ್ನೊಟ್ಟಿಗೆ ದನ ಕಟ್ಟಲಿಕ್ಕೆ.
ನೀ ದೇವೇಣಿ ಕೈಚಲಮ್ಮ mangaluru. ಆತ ಊರು ಕೊಂಜಾಕ.
ಅಕ್ಕ ಮತ್ತು ಬಾವ ಹೊರಟ್ರಲ್ಲ, ಅಪ್ಪ ಬೊಂಡ ಕೊಯ್ಲಿಕ್ಕೆ ಬಂದರು, ಅವರಿಗೊಂದು ಬೊಂಡ ಕೊಯ್ದು ಕೊಡುವ ಅಂತ.
ನಾಳೆ ಬಾಬಾ ದನ್ನ ಕತನಿಲ್ಲ.
ಹಾಗೆ ನಾನು ಸಹ ಬೇಕು ಅವರಿಗೆ ಬೊಂಡ ಕೊಯ್ಯುವ ಒಟ್ಟಿಗೆ.
ತೀನು ಬಂದಂತ ಹೆಚ್ಚು ಜಾವು.
ಅನಾನಸ್ ಒಂದು ಸಿಕ್ಕಿತ್ತು ಹಣ್ಣು, ಕಣ್ಣಿಗೆ ಕಂಡಿತ್ತು, ಕೊಂಡೋಗ್ತಿದ್ದಲ್ಲ ಅಲ್ಲಿ ಒಂದು ಗಿಡ ಮಾಡಲಿ ಅಂತ. ಇದು ಪುಚ್ಚಕ ತಂದದ್ದು, ಪುಚ್ಚಕನಿಂದ ಅಚ್ಚಕನ ಮನೆಯಿಂದ. ಹಾಗೆ ನಮ್ಮಲ್ಲಿ ಅಕ್ಕ ಭಾವನವರಿಬ್ಬರು ಕೂಡ ಹೋಗಿ ಆಯಿತು.
ಇದ ಮಾಡುವ.
ಅವರಿಗೆ ಮತ್ತು ಅವರ ಮನೇಲಿ ಸಹ ಪೆಟ್ಟೆಲ್ಲ ಉಂಟಲ್ಲ, ಹಾಗಾಗಿ ಒಬ್ಬರು ಒಬ್ಬರನ್ನು ಮಾವ ಇದ್ದಾರೆ, ಅವರನ್ನು ನಿಲ್ಲಿಸಿ ಬಂದಿದ್ದರು. ಅವರು ಕೂಡ ಮಧ್ಯಾಹ್ನ ಮೇಲಿಂದ ಹೋಗಬೇಕು ಅಂತೇಳಿ ಅವ್ರು ಹೋದರು. ಹಾಗೆ ಇನ್ನು ಫ್ರೀ ಮಾಡಿ ಯಾವಾಗಾದರೂ ಬಂದಾಳು ಅಕ್ಕ. ಹಾಗೆ ಮತ್ತು ನನ್ನ ಭಾವನಿಗೆ ನ್ಯೂಸ್ ರಿಪೋರ್ಟರ್, ಹಾಗೆ ಅವರಿಗೆ ನೆಟ್ವರ್ಕ್ ಎಲ್ಲ ಬೇಕು, ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಅಲ್ಲ, ಹಾಗೆ ತುಂಬ ದಿವಸ ಇಲ್ಲಿ ನಿಲ್ಲಿಕ್ಕಾಗೋದಿಲ್ಲ. ನಿಂತರೂ ಅವರಿಗೆ ಅದು ವರ್ಕ್ ಎಲ್ಲ ಡಿಲೇ ಆಗ್ತದೆ. ಅದಕ್ಕೋಸ್ಕರ ಅವರು ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಹೀಗೆ ಬಂದು ಹೋಗೋದು ನಮ್ಮಲ್ಲಿ. ಹಾಗೆ ಮತ್ತೇನಂತ ಹೇಳಿದರೆ, ನಮ್ಮಲ್ಲಿ ನಮ್ಮ ಊರವ್ರದ್ದು ನಾಳೆ ಭೂತ ನೇಮ. ನಮ್ಮ ಊರಲ್ಲಿ ನಮ್ಮ ಮನೆ ಎದುರೇ ಒಂದು ಚಾವಡಿ ಉಂಟು, ಅಲ್ಲಿ ಭೂತದ್ದು ಕೋಲ ನಾಳೆ. ನಿಮಗೆ ಗೊತ್ತಿರ್ಬೋದು, ದಕ್ಷಿಣ ಕನ್ನಡದಲ್ಲಿ ಕಾಂತಾರ ಮೂವಿ ನೋಡಿದರೆ ನಿಮ್ಗೆ ಗೊತ್ತಿರ್ಬೋದು ಭೂತಕೋಲದ ಬಗ್ಗೆ. ಇಲ್ಲಾಂದರೆ ನಾವು ಭೂತಕೋಲದ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದರೂ ನಿಮಗೆ ಗೊತ್ತಾಗ್ತಿರಲಿಲ್ಲ. ಅದೊಂದು ಮೂವಿ ಬಂದದ್ರಿಂದ ಇಂಥದ್ದೊಂದು ಕಲ್ಚರ್ ಉಂಟು ಅಂತ ಸಹ ಗೊತ್ತಾಗಿರ್ಬೋದು. ಹಾಗೆ ದಕ್ಷಿಣ ಕನ್ನಡದಲ್ಲಿ ಇನ್ನು ಭೂತಕೋಲ ಸ್ಟಾರ್ಟ್ ಆಗ್ತದೆ. ಹಾಗೆ ನಮ್ಮ ಊರಲ್ಲಿ ನಾಳೆ ಬೆಳಿಗ್ಗೆ. ಹಾಗೆ ಇವತ್ತು ಅಲ್ಲಿ ಗಣಹೋಮ ಪೂಜೆ ಎಲ್ಲ ಉಂಟು, ಅದಕ್ಕೆ ಅಪ್ಪ ಹೋಗಿದ್ದಾರೆ. ಅವರು ಬಂದ ಮೇಲೆ ನನಗೊಂದು ಕಳಬಕ್ಕೆ ಹೋಗ್ಲಿಕ್ಕೆ ಉಂಟು. ಯಾಕಂತೇಳಿದರೆ ನನಗೊಂದು, ನಾನು ಲಾಸ್ಟ್ ಟೈಮು ಯಾವಾಗ ಮಾರ್ಚಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ, ನಿಮಗೆ ಗೊತ್ತಿರ್ಬೋದು. ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿ ತರ್ಟಿ ಫಸ್ಟಿಗೆ ಅಲ್ಲ, ಏಪ್ರಿಲ್ ಒಂದಕ್ಕೆ ಇಲ್ಲಿ ಭೂತಕೋಲ ಇತ್ತು. ಆವಾಗ ನಾನು ಅಂದ್ಕೊಂಡಿದ್ದೆ ನನಗೆ ಪೇಮೆಂಟ್ ಬರಬೇಕು, ಮತ್ತು ಪೇಮೆಂಟ್ ಬಂದರೆ ನಾನು ಒಂದು ಗಂಟೆ ಕೊಡ್ತೇನೆ ಅಂತ ಹೇಳಿದ್ದೆ, ಹರಕೆ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಹಾಗೆ ನನಗೆ ಜುಲೈಯಲ್ಲಿ ಪೇಮೆಂಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈ ವರ್ಷದ ಕೋಲಕ್ಕಾಗುವಾಗ ಕೊಡ್ತೇನೆ ಅಂತ ಹೇಳಿದ್ದೆ. ಹಾಗೆ ಅದನ್ನು ತರಲಿಕ್ಕೆ ಹೋಗ್ಲಿಕ್ಕೆ ಉಂಟು ನನಗೆ. ಅದನ್ನು ನಾಳೆ ಬೆಳಿಗ್ಗೆ ಕೊಡಬೇಕು, ಅಂದರೆ ಭೂತ ಇರ್ತದಲ್ಲ, ಅವರು ಕಟ್ಟಿ ಎಲ್ಲ ಆಗಿರ್ತದೆ, ಆವಾಗ ಕೊಡಲಿಕ್ಕೆ ಇರ್ತದೆ. ಸೊ ಅದನ್ನು ಹೋಗಿ ತಗೊಂಡು ಬರಲಿಕ್ಕೆ ಉಂಟು ನನಗೆ. ಅದು ನನ್ನ ಪೇಮೆಂಟಲ್ಲೇ ತಗೊಳ್ಬೇಕು ಅಂತ ಇತ್ತು ನನಗೆ. ನನಗೆ ಹಣ ಬಂದರೆ ನನ್ನ ಹಣದಿಂದಲೇ ನಾನು ನಿಮಗೆ ಕೊಡ್ತೇನೆ ಅಂತ ದೈವದ ಹತ್ರ ಕೇಳ್ಕೊಂಡಂತಿತ್ತು. ಹಾಗಾಗಿ ಅದನ್ನು ಕೊಡಬೇಕು. ಹಾಗೆ ಯಾ ಮತ್ತು ನಿಮಗೆ ಭೂತಕೋಲದೆಲ್ಲ ನಾಡಿದ್ದಿನ ವ್ಲಾಗಲ್ಲಿ ಬರೋದು. ನಾಳೆ ಬೆಳಗ್ಗೆ ಅದು ನಾಲ್ಕು ಗಂಟೆಗೆ ನಾವು ಹೋಗ್ಲಿಕ್ಕಿರ್ತದೆ ಅಲ್ಲಿ. ಹಾಗೆ ಅದೊಂದು ಹರಕೆದು ಅಂದರೆ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೆ ನನಗೆ ಪೇಮೆಂಟ್ ಬಂದರೆ ಕೊಡ್ತೇನೆ ಅಂತ. ಹಾಗೆ ಪೇಮೆಂಟ್ ಬಂದಿದೆ, ಕೊಡ್ತಿದ್ದೇನೆ. ಹಾಗೆ ಮತ್ತೇನಂತ ಹೇಳಿದರೆ, ನಾನು ಹೇಗೆ ಅಂದರೆ ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ್ದೆ, ಮೂವತ್ತೊಂದಕ್ಕೆ ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿ ನನಗೆ ಹದಿನೇಳು ತಾರೀಕಿಗೆ ಒನ್ ಕೆ ಆಗಿ ಇಪ್ಪತ್ತಕ್ಕಾಗಬೇಕಾದ್ರೆ ವಾಚ್ ಅವರೆಲ್ಲ ಕಂಪ್ಲೀಟ್ ಆಗಿ ಮತ್ತು ಒಂದು ತಾರೀಕಿಗೆ ಅದು ಭೂತಕೋಲ ನಡೀತಿರ್ಬೇಕಾದ್ರೆ ನನಗೆ ಮೇಲ್ ಬಂದಿತ್ತು. ನಿಮ್ಮ ಅಂದರೆ ನಿಮ್ಮದು ಯೂಟ್ಯೂಬ್ ಅವರೆಲ್ಲ ಚೆಕ್ ಮಾಡ್ತಾರೆ ನಮ್ಮದು ವೀಡಿಯೋಸಲ್ಲಿ ಯಾವುದಾದ್ರೂ ಮಿಸ್ಟೇಕ್ ಉಂಟಾ, ಕಮ್ಯುನಿಟಿ ಗೈಡ್ಲೈನ್ಸ್ ಯಾವುದಕ್ಕಾದ್ರೂ ಬಂದಿದೆ ಅಂತೆಲ್ಲ ನೋಡಿ ಚೆಕ್ ಮಾಡಿ ನಮಗೆ ಅವರು ರಿವ್ಯೂ ಮಾಡಿ ಒಂದು ಮೇಲ್ ಕಳಿಸ್ತಾರೆ, ನೀವು ಆ್ಯಡ್ಸೆನ್ಸ್ ಅಕೌಂಟನ್ನು ಓಪನ್ ಮಾಡ್ಬೋದು ಅಂತೇಳಿ. ಸೊ ಅದೇ ಭೂತಕೋಲದ ದಿವಸನೇ ನಾನು ಆ್ಯಡ್ಸೆನ್ಸ್ ಅಕೌಂಟನ್ನು ಓಪನ್ ಮಾಡಿದ್ದು ಒಂದಕ್ಕೆ, ಹದಿನೇಳಕ್ಕೆ ನನಗೆ ಪಿನ್ ಬಂದಿದೆ. ಸೊ ಹಾಗಾಗಿ ಅದು ಅದು ದೈವದ ಕೃಪೆ ಅಂತಲೇ ಹೇಳ್ಬೋದು. ಮತ್ತು ನಾವು ದೇವರಿಗಿಂತ ಜಾಸ್ತಿ ಇಲ್ಲಿ ದೈವಗಳನ್ನು ನಂಬ್ತೇವೆ. ಹಾಗೆ ಅದರ ಬಗ್ಗೆ ಎಲ್ಲ ತುಂಬ ಹೇಳ್ತೇನೆ ನಿಮಗೆ, ನೋಡುವ. ಅಕ್ಕನವ್ರು ಕಳಿಸುವಾಗ ಅವಳು ಇಲ್ಲಿದ್ಲಾಯ್ತಾ, ಇನ್ನೂ ಇಲ್ಲೇ ಇದ್ದಾಳೆ. ಅವ್ರು ಹೋದರು. ಅಮ್ಮ ಅಕ್ಕು, ಹಾಂ ಜಮೀಮಾ, ಚುಬ್ಬಮ್ಮ, ಇಲ್ಲೇ ಗೇಟ್ ಹತ್ರ ಕಾಯ್ತಿದ್ದಾಳೆ ರಿಟರ್ನ್ ಬರ್ತಾರೆ ಅಂತ. ಕಡಬಕ್ಕಿಂತ ಹೋಗೋಕ್ಕಿಂತ ಮುಂಚೆ ಇದು ದನಗಳನ್ನೊಂದು ಚೇಂಜ್ ಮಾಡಿ ಹೋಗ್ತೇನೆ, ಮತ್ತು ಅಪ್ಪನಿಗೆ ಈಸಿ ಆಗ್ತದಲ್ಲ. ಹಾಗೆ ಅವರು ಅಲ್ಲಿ ಚಾವಡಿಗೆ ಹೋಗಿದ್ದಾರೆ, ಅಲ್ಲಿ ಇವತ್ತು ಗಣಹೋಮ. ಯಾರಾದರೂ ಒಬ್ಬರು ಹೋಗಬೇಕು ನಮ್ಮಲ್ಲಿಂದ, ಅಂದರೆ ಇಬ್ಬರು ಹೋಗ್ಬೋದು. ನನಗೆ ಇಲ್ಲಿ ಮನೆಯದು ಕೆಲಸ ಹೊರಗೆ ಹೋಗೋದೆಲ್ಲ ಆಗಿರಬೇಕು ಅಂತ ಆಗುವಾಗ ಅಪ್ಪನೇ ಯಾವಾಗಲೂ ಹೋಗ್ತಾರೆ. ಹಾಗೆ ನಾನು ಸಂಜೆ ಮತ್ತು ಸಂಜೆಯಿಂದ ಎಂಥ ಕೆಲಸ ಇರೋದಿಲ್ಲ. ಒಂದು ವೇಳೆ ಹುಷಾರೆಲ್ಲ ಇಲ್ಲಾದರೆ ಹೋಗೋದಿಲ್ಲ ನಾನು, ಬೆಳಿಗ್ಗೆ ಹೋಗೋದು ಭೂತಕ್ಕೆ. ಇವತ್ತು ಸಂಜೆ ಹೋಗ್ಬೇಕು, ನನಗೆ ಸತ್ಯನಾರಾಯಣ ಪೂಜೆ ಇರ್ತದಲ್ಲ. ಹಾಗೆ ಇವರಿಬ್ಬರು ಗಲ್ ಇವರಿಬ್ಬರು ಗಲಾಟೆ ಮಾಡೋದು. ಹೋಗು ಹೋಗು ಹೋಗು, ಹೆದರಿಕೆ ಆಗ್ತದಾ ಮಂಗುವನ್ನು ನೋಡಿದರೆ? ನೀನು ಮಂಗು ಎಂತ ಹೆದರಿಸಿದಿ ಮಾರೈತಿ ಅವರನ್ನು ನೀನು? ಹೋಗುವ ನೋಡಿ ನೋಡಿ, ಅವರಿಬ್ಬರಲ್ಲೇ ಇದ್ದಾರೆ. ಹೊರಟಾಯಿತು, ಇನ್ನು ಸೀದಾ ಹೋಗೋದು, ನಂದು ಹರಕೆದು ತಗೊಂಡು ಬರೋದು. ಕಡಬಕ್ಕೆ ಹೋಗಬೇಕು, ನಂಗೆ ಸುಬ್ರಹ್ಮಣ್ಯದಲ್ಲಿ ಸಿಗ್ತದೆ ಅಂತ ಗೊತ್ತಿಲ್ಲ. ಮತ್ತು ಏನಂದರೆ ಇವತ್ತು ಷಷ್ಠಿ ಅಲ್ಲ, ಹಾಗೆ ಅಲ್ಲಿ ರಶ್ ಇರ್ಬೋದು. ಇವತ್ತು ಕಡಬಕ್ಕೆ ಹೋಗಿ ತಗೊಂಡು ಸೀದಾ ಬರಬೇಕು. ಹಾಗೆ ಹನ್ನೆರಡು ಗಂಟೆ ಒಳಗೆ ತಲುಪಬೇಕಂತ ಅಂದ್ಕೊಂಡಿದ್ದೇನೆ. ಇವಾಗ ಹನ್ನೊಂದು ಗಂಟೆ ಆಯಿತು. ಮತ್ತು ನಾನು ಮೆಲ್ಲ ಹೋಗೋದಲ್ಲ, ಹಾಗೆ ಇಲ್ಲಿ ಉಂಟಲ್ಲ ಈ ಥರದ್ದು ಗಂಟೆ ನಾನು ಕೊಡ್ತೇನೆ ಅಂತ ಹೇಳಿದ್ದು, ಬೇರೆ ತೋರಿಸ್ಲಿಕ್ಕೆ ಹೇಳಿದ್ದಾನೆ. ನೋಡಿ ಇಲ್ಲಿ ಶಾಪಿಗೆ ಬಂದಿದ್ದೆ ನಾನು. ಬರುವಾಗ ಗೋಬಿ ತಗೊಂಡು ಬಂದೆ, ಅಪ್ಪನಿಗೂ ನನಗೂ ಒಂದೇ ಪಾರ್ಸೆಲ್ ತಗೊಂಡು ಬಂದದ್ದು. ಊಟಕ್ಕೆ ಮಧ್ಯಾಹ್ನ ಹಾಕಿಟ್ಟಿದ್ದೇನೆ. ಇನ್ನು ಅಪ್ಪ ಒಂದು ಸ್ವಲ್ಪ ಮಲಗಿದ್ದಾರೆ, ಅವ್ರು ಎದ್ದ ಮೇಲೆ ಊಟ ಮಾಡೋದು. ಇನ್ನು ಇದು ಗೋಬಿ ಮತ್ತು ಅನ್ನ, ಮೊಸರು, ಉಪ್ಪು ಮತ್ತು ಒಂದು ಸ್ವಲ್ಪ ಸಾಂಬಾರು ಉಂಟು ಬೆಳಗ್ಗೆದು, ಇಷ್ಟೇ. ಇದು ನಾನು ತಗೊಂಡ ಗಂಟೆ ಹರಕೆ ಕೊಡಲಿಕ್ಕೆ. ಅಪ್ಪ ಮನೆಗೆ ಬಂದ ಮೇಲೆ ಹೇಳ್ತಾರೆ ಇದಕ್ಕೊಂದು ಸರಪಳಿ ಕೂಡ ತಗೊಳ್ಬೇಕಿತ್ತು ಅಂತ. ನಂಗೆ ಫ್ಲ್ಯಾಶ್ ಆಗಲಿಲ್ಲ. ಸೊ ಇದನ್ನು ನಾಳೆ ಭೂತ ಕಟ್ತಾರಲ್ಲ ಅವರು ಕರೀತಾರಂತೆ, ಆವಾಗ ಹೋಗಿ ಕೊಡಲಿಕ್ಕೆ. ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಕೊಡ್ತಿರೋದು. ಹಾಗೆ ಇದಕ್ಕೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಷ್ಟಾಯಿತು ಇಷ್ಟು ಚಿಕ್ಕದಕ್ಕೆ. ಆದರೂ ತೊಂದರೆ ಇಲ್ಲ, ಒಳ್ಳೆಯದುಂಟು. ದನಗಳನ್ನು ಕರ್ಕೊಂಡು ಬಂದು ಕಟ್ಟಿ ಹಾಕಿ ಎಲ್ರಿಗೂ ನೀರು ಹಾಕಿ ಆಯಿತು. ಮೊನ್ನೆ ನೀರು ಕುಡಿದು ಇವಾಗ ಇದು ಹಾಕಿದ್ದೇನೆ ಅಂತ ಹಾಳೆ, ಅಪ್ಪ ಹಾಳೆ ಕಟ್ ಮಾಡಿಟ್ಟಿದ್ರು ಪುಣ್ಯಕ್ಕೆ ನಂದು. ನಾನು ಇವತ್ತು ಕಡಬ ಹೋಗಿದ್ದೆಲ್ಲ, ಬರುವಾಗಲೇ ಹನ್ನೆರಡು ಮುಕ್ಕಾಲಾಗಿದೆ. ನಾನು ಎಲ್ಲ ಕುಡ್ದಾಯಿತು. ಇವತ್ತು ರಸ್ಕ್ ಇರಲಿಲ್ಲ, ನಾ ಇಬ್ಬರು ಕೋಳಿಗೆ ಹಾಕಲಿಕ್ಕೆ, ನಾಳೆ ತರಬೇಕಷ್ಟೆ. ನನಗೆ ಮರ್ತು ಹೋಗಿತ್ತು. ಇವತ್ತು ಬರುವಾಗ ನೆನಪಾಯಿತು. ಮತ್ತು ಒಂಚೂರು ಬ್ಯಾಂಕಲ್ಲಿ ವರ್ಕ್ ಇತ್ತು, ಹಾಗಾಗಿ ಅಲ್ಲಿಂದ ಬರುವಷ್ಟರಲ್ಲಿ ಮರೀತು. ಹಾಗೆ ಇನ್ನು ಹುಲ್ಲೆ ಮಾಡಿ ಹೋಗಬೇಕು. ನನ್ನ ದೀಪಿ, ಪಡಿ, ಜೆಮಿ, ಸಿನಿ ಇಷ್ಟು ಜನ ಬಂದಿದ್ದಾರೆ. ಜೂಲಿ ಬರಲಿಲ್ಲ, ಬರ್ಬೋದು ಸ್ವಲ್ಪ ಹೊತ್ತಾಗುವಾಗ. ಹುಲ್ಲು ಮಾಡಿ ಹೋಗುವ.
ಎಲ್ಲ ಆಯಿತು. ಹುಲ್ಲಾಗಿ ಈಗ ಮನೆಗೆ ಹೋಗೋದು. ನಂಗೆ ಹಸಿವು ಸಹ ಆಗ್ತಾ ಉಂಟು. ಚಹಾದಲ್ಲಿ ಎಂತ ತಿನ್ನಲಿಲ್ಲ, ಹಾಗಾಗಿ ಹಸಿವು ಆಗ್ತಾ ಉಂಟು. ಅಪ್ಪ ಆವಾಗ ಬೊಂಡ ಕೊಯ್ದಿದ್ದಾರಲ್ಲ, ಅದನ್ನು ಈಗ ಕುಡಿಬೇಕು ನನಗೆ ಅಂತ ಹೇಳಿ ಒಂದು ಕೊಯ್ದಿದ್ದಾರೆ. ಮತ್ತು ಚಾವಡಿಗೆ ಕೊಡಲಿಕ್ಕಿತ್ತು. ಮೂರು ಬೊಂಡ ಅನಿಸ್ತದೆ, ಅಕ್ಕನವ್ರು ತಗೊಂಡೋದ್ರು. ಅದರಲ್ಲಿ ಒಂದು ನಂಗೆ ಉಳಿದಿತ್ತು, ಅದನ್ನೀಗ ಹೋಗಿ ನಾನು ಕುಡಿಬೇಕು. ಹುಲ್ಲು ಮುಗಿಸಿ ಬರುವಾಗ ಇವರಿಬ್ಬರು ಬಂದರು, ಜೂಲಿ ಮತ್ತು ಕಂಟು. ಜುಯಿ ಜುಯಿ. ಆಗ ಅಕ್ಕನಿಗೊಂದು ಸರಿ ಸಿಗು ಅಂತ ಹೇಳಿದ್ರು, ಸಿಗಲಿಲ್ಲ. ಓಡ್ತಿದ್ಲು ನನ್ನನ್ನು ನೋಡಿ ಕೂಡ. ಈಗ ನನ್ನೊಟ್ಟಿಗೆ ಇದ್ಲು ಹುಲ್ಲು ಹುಲ್ಲಿರುವಾಗ. ಗುಂಡಮ್ಮ ಗುಂಡಮ್ಮ. ಬೊಂಡದಲ್ಲಿ ಎಂತ ಗಂಜಿ ಅಂತೆಲ್ಲ ಬರೀ ನೀರಿರೋದು. ಗಂಜಿ ಆದರೆ ಮಾತ್ರ ಅದರದ್ದು ನೀರು ಒಳ್ಳೇದಿರೋದು, ಅಷ್ಟು ಒಳ್ಳೇದಿಲ್ಲ ಇದು ಬೊಂಡ ನೀರು. ನಮ್ಮ ಟಿಂಕಿ ಸಹ ಕಾಯ್ತಾ ಇದ್ದಾನೆ ಇಲ್ಲಿ ಗುಂಡ ನೋಡಿ, ಇಲ್ಲೇ ಇದ್ದಾನೆ. ಇದರಲ್ಲಿ ಗಂಜಿ ಇಲ್ಲ, ಎಂತ ಕೊಡುದು ಇವನಿಗೆ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.